Hi friends, good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇವತ್ತು ಸೋಮವಾರ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ, ನಿನ್ನೆ ವ್ಲಾಗು. ಸೊ ಬೆಳಗ್ಗೆ 7:30 ಆಗಿದೆ. ಫ್ರೆಂಡ್ಸ್, ಈಗ ನಾನು ದೋಸೆ ಹಿಟ್ಟಿಗೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ನಾನು ದೋಸೆ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋದು. ನಾನು ನೈಟೇ ಸಾಲ್ಟನ್ನು ಹಾಕಿಟ್ಟಿದ್ದೆ. ಇವಾಗ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ದೋಸೆ ಸ್ವಲ್ಪ ಕಲರಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಹಾಗೆಯೇ ಪ್ಲೇಟ್ ಮುಚ್ಚಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಇವತ್ತು ದೋಸೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮಾಡ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬೆಳಗ್ಗೆ 6:30ಗೆ ಡ್ಯೂಟಿಗೆ ಹೋಗಿದ್ದಾರೆ. ಅವ್ರು ಇದ್ದಿದ್ದರೆ ಚಟ್ನಿ ಅಂತೂ ಮಾಡಲೇಬೇಕು, ಅವ್ರಿಗೆ ಚಟ್ನಿ ಇರಲೇಬೇಕು. ತನು ಏನು ಚಟ್ನಿ ಏನು ಅಷ್ಟೊಂದು ಇಷ್ಟಪಡೋದಿಲ್ಲ. ನಾನು ಬೇಡ, ಆಲೂಗಡ್ಡೆ ಪಲ್ಯನೇ ಸಾಕು ಅಂದ್ಕೊಂಡು ಆಲೂಗಡ್ಡೆ ಪಲ್ಯ ಮಾತ್ರ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಆಲೂಗಡ್ಡೆ ಕೂಡ ವಿಷಲ್ ಆಗ್ತಾಯಿದೆ. ಅಷ್ಟೊತ್ತಿಗೆ ಒಗ್ಗರ್ಸ್ಕೊಬಿಡೋಣ ಅಂತೇಳ್ಬಿಟ್ಟು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಬೆಳಗ್ಗೆನೇ ತುಂಬ ಕೆಲಸಗಳಿರುತ್ತೆ. ಬೆಳಗ್ಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡಿದ್ದಾಯಿತು. ಅದಾದಮೇಲೆ ಈಗ ನಾನು ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಹಾಗೆಯೇ ಕಡಲೆಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ಇದ್ದರೆ ಉದ್ದಿನಬೇಳೆನೂ ನೀವು ಸೇರಿಸ್ಕೊಬೋದು. ಕಡಲೆಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು ಆಲೂಗಡ್ಡೆ ಪಲ್ಯಕ್ಕೆ. ಅದಾದಮೇಲೆ ಈರುಳ್ಳಿ ಹಾಕಿದ್ದೀನಿ. ಒಂದು ದೊಡ್ಡ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಹಸಿರು ಮೆಣಸಿಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡ್ಬಿಟ್ಟು ಇವಾಗ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಈಗ ನಾನು ಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿನೂ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತೀನಿ. ಹಾಗೆ ಸ್ವಲ್ಪ ರುಚಿಗೆ ನೋಡಿಕೊಂಡು ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಬಿಟ್ಟು ಇವಾಗ ಫ್ರೈ ಮಾಡ್ತೀನಿ. ಸ್ವಲ್ಪ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ ಕಲರ್ಗೆ. ತೆಂಗಿನಕಾಯಿನ ಹಾಕ್ಕೊಂಡು ಸ್ವಲ್ಪ ಫಸ್ಟೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಆಲೂಗಡ್ಡೆ ಪಲ್ಯ ಕೆಡೋದಿಲ್ಲ ಬೇಗ. ಇಲ್ಲಾಂದರೆ ಆಲೂಗಡ್ಡೆ ಪಲ್ಯದ ಮೇಲೆ ನಾವು ತೆಂಗಿನಕಾಯಿ ತುರಿ ಹಾಕ್ಬಿಟ್ರೆ ಬೇಗ ಆಲೂಗಡ್ಡೆ ಪಲ್ಯ ಸಾಯಂಕಾಲ ಅಷ್ಟೊತ್ತಿಗೆ ಸ್ಮೆಲ್ ಬಂದುಬಿಡುತ್ತೆ. ಇವಾಗ ಬೇಯಿಸಿಟ್ಕೊಂಡಂಥ ಆಲೂಗಡ್ಡೆನ ಮ್ಯಾಶ್ ಮಾಡಿಬಿಟ್ಟು ಅದನ್ನು ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟೀ ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಸ್ವಲ್ಪ ಸಾಫ್ಟ್ ಬರಲಿ ಅಂತೇಳಿ, ಇಲ್ಲಾಂದರೆ ತುಂಬ ಗಟ್ಟಿ ಗಟ್ಟಿ ಅನಿಸುತ್ತೆ. ನನಗೆ ಸ್ವಲ್ಪ ಸಾಫ್ಟಾಗಿರಬೇಕು. ನೋಡಿ, ಇವಾಗ ಪರ್ಫೆಕ್ಟಾಗಿ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇದನ್ನು ಚೆನ್ನಾಗಿ ಒಂದು ನಿಮಿಷದಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪಲ್ಯ ಅಂತೂ ಈಗ ರೆಡಿ ಆಯಿತು. ಹಾಗೆ ಈ ಕಡೆ ಸೈಡ್ ಈಗ ನಾನು ದೋಸೆ ಮಾಡ್ಕೋತಾ ಇದ್ದೀನಿ. 8 ಗಂಟೆ ಅಷ್ಟೊತ್ತಿಗೆ ದೋಸೆ ಪಲ್ಯ ಎಲ್ಲ ಅಂದರೆ ಬ್ರೇಕ್ಫಾಸ್ಟ್ ಏನಿರುತ್ತೆ ಅದೆಲ್ಲ ರೆಡಿಯಾಗಿ ತನುಗೆ ಲಂಚ್ ಬಾಕ್ಸಿಗೂ ಕೂಡ ಪ್ರಿಪೇರ್ ಮಾಡಬೇಕು. ಸೊ ಹಂಗಾಗಿ 8 ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸಗಳನ್ನ ಇದು ಮುಗಿಸ್ಕೋತೀನಿ. ಅದಾದಮೇಲೆ ತನುಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ಅವಳಿಗೆ ನಾನು ತಲೆಯೆಲ್ಲ ಬಾಚೋದು ಈ ಕೆಲಸಗಳೆಲ್ಲ ಬಾಕಿ ಇರುತ್ತೆ. ಹಂಗಾಗಿ ಸಾಧ್ಯವಾದಷ್ಟು ಬೇಗ ಬೇಗ ನಾನು ಕೆಲಸ ಮಾಡ್ಕೋತೀನಿ. ಇವತ್ತು ಬೆಳಗ್ಗೆ ಎದ್ದಿದ್ದು ಕೂಡ 6:30 ಆಗಿತ್ತು. ನನ್ನ ಹಸ್ಬೆಂಡ್ ಎದ್ದು ಅವರು ಡ್ಯೂಟಿಗೆ ಹೊರಡ್ತಾಯಿದ್ರು, ಆವಾಗ ನಾನು ಎದ್ದಿದ್ದು. ಈಗ ಲಂಚ್ ಬಾಕ್ಸಿಗೆ ದೋಸೆ ಇಟ್ಟು ಹಾಗೆ ಪಲ್ಯನ ಹಾಕಿ ಇಡ್ತಾಯಿದ್ದೀನಿ.
ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಜಾಸ್ತಿನೇ ಹಾಕ್ತೀನಿ, ತನುಗಿಷ್ಟ, ಹಾಗಾಗಿ ಆಲೂಗೆಡ್ಡೆ ಪಲ್ಯ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಅವಳಿಗೆ ಬಾಕ್ಸ್ಗೆ.
ಬಾಕ್ಸ್ ರೆಡಿ ಮಾಡಾದಮೇಲೆ ಅವಳು ತಲೆ ಬಾಚಿದೆ. ನಾನೇ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು, ನನ್ನ ಹಸ್ಬೆಂಡ್ ಬೇಗ ಡ್ಯೂಟಿಗೆ ಹೋದರೆ. ಹಾಗೆ ಮಧ್ಯಾಹ್ನನೂ ನಾನೇ ಕರ್ಕೊಂಬರ್ತಾಯಿದ್ದೀನಿ. ಇವಾಗಂತೂ ರೆಗ್ಯುಲರಾಗಿ ನಾನೇ ಹೋಗಿ ಕರ್ಕೊಬರೋದು ಬಿಡೋದು ಆಗ್ತಾಯಿದೆ, ಅವ್ರು ಬೇಗನೆ ಡ್ಯೂಟಿಗೆ ಹೋಗ್ತಾ ಇರೋದ್ರಿಂದ.
Friends, welcome back. Friends, ಗಂಟೆ 8:45 ಆಯಿತು. ತನುನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಇವಾಗ ಬಂದು ಸ್ವಲ್ಪ ಹೊತ್ತು ಹಾಗೆ ರಿಲ್ಯಾಕ್ಸಾಗಿ ಮಲ್ಕೊಂಡಿದ್ದೀನಿ. ಬ್ಯಾಗ್ ಹೊತ್ಕೊಂಡು ಹೋಗಿ ಬಿಟ್ಬಿಟ್ಟು ಬರೋಷ್ಟೊತ್ತಿಗೆ ಸಾಕಪ್ಪ ಅನಿಸ್ಬಿಡುತ್ತೆ. ಬೆಳಗ್ಗೆನೇ ಬೇಗ ಒಂದೇ ಉಸಿರಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ಹೋಗಿ ಬಿಟ್ಟು ಬರೋ ಹೊತ್ತಿಗೆ ಹಬ್ಬ ಅನಿಸುತ್ತೆ. ಭಾನುವಾರ ಅಂತೂ ಫ್ರೀ ಇರೋಲ್ಲ, ಭಾನುವಾರನೂ ಬೇಕಾದಷ್ಟು ಕೆಲಸ ಇರುತ್ತೆ ನನಗೆ. ಆಲ್ಮೋಸ್ಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ ಸೋಮವಾರಕ್ಕೆ ಏನೆಲ್ಲ ಬೇಕು ಅದನ್ನು, ಆದ್ರೂ ಆಗಲ್ಲ. ಎಷ್ಟು ಮಾಡ್ತಾಯಿದ್ರು ಕೆಲಸಗಳಂತೂ ತಪ್ಪಲ್ಲ. ಸ್ಕೂಲಿಗೆ ಹೋಗಿ ಬಿಟ್ಟು ಬಂದಾದಮೇಲೆ ಸ್ವಲ್ಪ ಆರಾಮ ಅನಿಸುತ್ತೆ, ಆವಾಗಲೇ ಸ್ವಲ್ಪ ರಿಲ್ಯಾಕ್ಸ್ ಆಗೋದು. ಬಂದ ತಕ್ಷಣ ಸ್ವಲ್ಪ ಹೊತ್ತು ಹಿಂಗೆ ಉಳ್ಕೊಂಡಿದ್ದೀನಿ. ಇನ್ನು ನಾನು ತಿಂಡಿ ತಿಂದಿಲ್ಲ, ದೋಸೆ ಹಾಕ್ಕೊಂಡು ತಿನ್ನಬೇಕು. ವಿಡಿಯೋ ಎಡಿಟಿಂಗ್ ಕೂಡ ಸ್ವಲ್ಪ ಇದೆ, ಅದನ್ನೆಲ್ಲ ಮುಗಿಸ್ಬೇಕು. ಬೇಗ ವಿಡಿಯೋ ಪಬ್ಲಿಷ್ ಮಾಡಬೇಕು. ರೆಗ್ಯುಲರ್ ವ್ಲಾಗ್ ಕೇಳ್ತಾ ಇದ್ದೀರಾ, ಸೊ ರೆಗ್ಯುಲರ್ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹಿಂಗೆ ಸುಸ್ತಾಗ್ಬಿಡ್ತೀನಿ ಸ್ವಲ್ಪ, ಏನಾದರೂ ಹಿಂಗೆ ಹೋಗಿ ಬಂದ ತಕ್ಷಣ ಸುಸ್ತಾಗ್ಬಿಡ್ತೀನಿ. ಕೆಲಸ ಮಾಡಿದ ತಕ್ಷಣ ಎನರ್ಜಿ ಡ್ರಾಪ್ ಆಗಿಬಿಟ್ಟಿರುತ್ತೆ. ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಆಮೇಲೆ ಎದ್ಬಿಟ್ಟು ಪಟ ಪಟ ಅಂತ ಕೆಲಸ ಮಾಡ್ಕೋಬೇಕು. ವಾರ ಮಾಡಬೇಕು, ಇನ್ನು ಸೋಮವಾರ ಬೇರೆ ವಾರ ಮಾಡಬೇಕು. ಹೊರಗಡೆ ಎಲ್ಲ ಕ್ಲೀನಿಂಗ್ಸು, ಹೊರಗಡೆ ಗುಡಿಸಿದ್ದೆಲ್ಲ ಆಗಿದೆ. ಇನ್ನೇನಿದ್ರು ಮತ್ತೊಂದು ಸತಿ ಸಿಂಪಲ್ ಹಾಗೆ ಗುಡಿಸ್ಕೊಂಡು ನೆಲ ಒಂದು ಒರೆಸ್ಕೊಂಬಿಟ್ರೆ, ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ರೆ ಆಯಿತು. ಇನ್ನು ಮೀನು ಸಾಂಬಾರು ಮಾಡಿದ್ರಂತೂ ಗೊತ್ತಲ್ಲ, ಫುಲ್ಲು ಎಲ್ಲ ರಾತ್ರಿ ಎಲ್ಲ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಬೆಳಗ್ಗೆ ಮತ್ತೊಂದು ಸತಿ ಎಲ್ಲ ಸೋಪಿನ ಇದೆಲ್ಲ ಹಾಕ್ಬಿಟ್ಟು, ಸೋಪೆಲ್ಲ ಹಾಕ್ಬಿಟ್ಟು ಸ್ಟವ್ ಎಲ್ಲ ಮತ್ತೊಂದು ಸತಿ ನೀಟಾಗಿ ಒರೆಸ್ಕೊಂಡು, ಟೈಲ್ಸ್ ಎಲ್ಲ ಒರೆಸ್ಕೊಂಡು ಅದೆಲ್ಲ ಕೆಲಸ ಮುಗಿಸ್ಕೊಂಡೆ. ಬೆಳಗ್ಗೆನೇ ಎದ್ದ ತಕ್ಷಣ ಮತ್ತೆ ಅದೊಂದು ರೌಂಡ್ ಕೆಲಸ ಆಯಿತು. ಅದೊಂದು ರೌಂಡ್ ಕೆಲಸ ಆಗಿ ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಮಾಡೋ ಹೊತ್ತಿಗೆ ಸಾಕಪ್ಪ ಅನ್ನಿಸ್ಬಿಡ್ತು. ಓಕೆ, ವ್ಲಾಗ್ನ ನೋಡ್ತಾ ಇರಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಚಾನಲ್ನ ಹೊಸ್ದಾಗಿ ನೋಡ್ತಾಯಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು. ತರಕಾರಿ ಅಂಗಡಿಗೆ ಹೋಗಿ ತರಕಾರಿ ತೊಗೊಂಬಂದು ಸಾಂಬಾರು ಮಾಡಬೇಕು. ಈಗ ಹೋದಾಗಲೇ ತೊಗೊಂಬರೋಣ ಅಂತಿದ್ದೆ. ಜಸ್ಟ್ ವೀಳ್ಯದೆಲೆ ಮತ್ತು ಗೆಜ್ಜೆ ವಸ್ತ್ರ, ಕರ್ಪೂರ ಮೂರು ಮಾತ್ರ ತೊಗೊಂಬಂದೆ. ಹೂವಿತ್ತು ಮೊನ್ನೆ ತೊಗೊಂಬಂದಿರೋದು, ಬಾಳೆಹಣ್ಣು ಕೂಡ ಇತ್ತು, ಹಾಗಾಗಿ ಅಷ್ಟು ಮಾತ್ರ ತಂದೆ. ಇನ್ನು ತರಕಾರಿ ಇಲ್ಲೇ ಎಲ್ಲಾದರೂ ಹೋಗಿ ಕೆಳಗಡೆ ತರಕಾರಿ ಅಂಗಡಿಗಳು ಎರಡಿದೆ, ಹೋಗಿ ತರಕಾರಿ ತೊಗೊಂಡು ಬರಬೇಕು. ಬಂದುಬಿಟ್ಟು ಸಾಂಬಾರು ಮಾಡಬೇಕು. ಏನು ಮಾಡ್ತೀನೋ ನನಗೇನು ಐಡಿಯಾ ಇಲ್ಲ. ಅಲ್ಲೋಗಿ ತರಕಾರಿ ನೋಡಿದ ಮೇಲೆ ಏನು ಮಾಡ್ತೀನಿ ಅನ್ನೋದು ನೋಡಬೇಕು. ಓಕೆ, ತನುನ ಮಧ್ಯಾಹ್ನ 3 ಗಂಟೆಗೆ ಸ್ಕೂಲಿಂದ ಕರ್ಕೊ ಬರೋಷ್ಟರಲ್ಲಿ ಇಷ್ಟೆಲ್ಲ ಕೆಲಸಗಳಾಗಬೇಕು. ಓಕೆ ಫ್ರೆಂಡ್ಸ್, ವ್ಲಾಗ್ ನೋಡ್ತಾ ಇರಿ. ಬಾಯ್.
ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಿದ ಮೇಲೆ ವಿಡಿಯೋ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮಾಡಿ ಡಬ್ ಮಾಡಿ ಅದನ್ನು ಎಕ್ಸ್ಪೋರ್ಟಿಗಿಟ್ಟು ನಾನು
ಕೆಲಸ ಶುರು ಮಾಡ್ಕೊಳ್ಳೋತಿ ಕರೆಕ್ಟಾಗಿ 11:15 ಹೋಗ್ಬಿಡ್ತು. ಸೊ ಬೇಗ ಬೇಗ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಬಿಡೋಣ ಅಂತಲೇ ಅಂದ್ಕೊಂಡೆ. ಅದಾದಮೇಲೆ ಮತ್ತೆ ಅಯ್ಯೋ ಇವಾಗ ಲೇಟ್ ಆಗಿಬಿಡುತ್ತೆ, ಫಸ್ಟು ಇದನ್ನೆಲ್ಲ ಮನೆಯಲ್ಲಿ ಏನು ಐಟಮ್ಸ್ ಆ ಕಡೆ ಈ ಕಡೆ ಹೋಗಿದೆ ಅದನ್ನೆಲ್ಲ ಒಂದು ಸತಿ ಕ್ಲೀನಾಗಿ ಜೋಡಿಸಿ ಇಟ್ಕೊಂಬಿಡೋಣ, ಆಮೇಲೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡಿದ್ರಾಯ್ತು, ಸಾಯಂಕಾಲನೇ ಆಗುತ್ತೆ, ಇನ್ನೇನು ಮಧ್ಯಾಹ್ನ ಅಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಇವಾಗ ಆ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲೇನು ವಾಷಿಂಗ್ ಮಿಷಿನ್ ಇಟ್ಟಿದ್ದೀನಿ ನೋಡಿ, ವಾಷಿಂಗ್ ಮಿಷಿನಲ್ಲಿ ಮುಂದಕ್ಕೆ ಇಟ್ಬಿಟ್ಟಿದ್ದೀನಿ. ಅವತ್ತು ಏನು ಪ್ಲಂಬರ್ ಬಂದುಬಿಟ್ಟು ಕಲೆಕ್ಷನ್ ಮಾಡಿಕೊಟ್ಟು ಹೋದರು. ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಇಲ್ಲಿಗೆ ಅಂದರೆ ವಾಷಿಂಗ್ ಮಿಷಿನ್ನು ಇಡೋ ಜಾಗದಲ್ಲಿ ಒಂದು ಸ್ವಿಚ್ ಕಲೆಕ್ಷನ್ ಇಲ್ಲ, ಪ್ಲಗ್ ಇಲ್ಲ. ಹಂಗೆ ಅದನ್ನು ವೈಯರ್ ತೆಗೆದ್ಬಿಟ್ಟು ಬಚ್ಚಲ ಮನೇಲಿರೋ ಪ್ಲಗ್ಗಿಗೆ ಕನೆಕ್ಟ್ ಮಾಡ್ಕೊಬೇಕು. ಹಾಗಾಗಿ ಮುಂದೆ ಎಳೆದ್ಬಿಟ್ಟಿರೋದು, ಹಿಂದೆ ಎಳೆದ್ಬಿಟ್ರೆ ವೈಯರ್ ಸಾಕಾಗಲ್ಲ ಅಂತ ನಾನು ಅಂದ್ಕೊಂಡು ಸರಿ ಇಲ್ಲೇ ಇರಲಿ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೊಳ್ಳೋದೆಲ್ಲ ಇದ್ದಾಗ ಸರಿ ಹೋಗುತ್ತಂತ ಅಂದ್ಕೊಂಡು ಹಂಗೆ ಬಿಟ್ಟಿದ್ದೆ. ಆವಾಗವಾಗ ಎಳೆಯೋದು ಮಾಡೋದು ಆಗೋದಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳ್ದೆ ಇಲ್ಲಿಗೊಂದು ಕಲೆಕ್ಷನ್ ಹೇಳ್ಕೊಡಿ, ಆಮೇಲೆ ಸರಿ ಆಗುತ್ತೆ ಅಂತೇಳಿ. ಅವರಿರೋ ಬ್ಯುಸಿಯಲ್ಲಿ ಆ ಕೆಲಸ ಆಗ್ತಾಯಿಲ್ಲ, ಇನ್ನು ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ ಅಂತೇಳಿ ನಾನೇ ಇವಾಗ ಎಲ್ಲದನ್ನು ತೆಗೆದಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ಈ ಕವರ್ ಏನು ಇದೆ ನೋಡಿ ವಾಷಿಂಗ್ ಮಿಷಿನ್ ಕವರ್, ಅದನ್ನು ಕೂಡ ವಾಶ್ ಮಾಡಿ ಇಟ್ಟು ಒಣಗಿಸಿದ್ದೆ. ಅದು ಕೂಡ ಒಣಗಿತ್ತು. ಇವಾಗ ಇದನ್ನು ಹಾಕ್ಬಿಟ್ಟು ಕ್ಲೀನಾಗಿ ಒಂದು ಕಡೆ ಸೆಟ್ ಮಾಡಿ ಬಿಟ್ಬಿಡೋಣ ಅಂತೇಳಿ ಅದನ್ನು ಕೆಲಸ ಮಾಡ್ಕೋತಾ ಇದ್ದೀನಿ. ವಾಷಿಂಗ್ ಮಿಷಿನು ಇವಾಗ ಎಲ್ಲ ಒರೆಸ್ಕೊಂಡು ಇಲ್ಲಿ ಧೂಳೆಲ್ಲ ಕೆಳಗಡೆ ಇದ್ದಿದ್ದು ಧೂಳು ಅದನ್ನೆಲ್ಲ ಈಗ ಗುಡಿಸ್ಕೋತಾ ಇದ್ದೀನಿ. ಗುಡಿಸ್ಕೊಂಬಿಟ್ಟು ಅಲ್ಲೂ ಕೂಡ ಒಂದು ಸಲ ಒರೆಸ್ಬಿಟ್ಟು ಆಮೇಲೆ ಜೋಡಿಸೋಣ ಅಂತೇಳಿ. ಹಾಗೆಯೇ ಸಾಯಂಕಾಲ ಪೂಜೆ ಮಾಡ್ಕೊಳ್ಳುವಾಗ ದೇವ್ರನ್ನ ಬೇರೆ ಕಡೆ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ನಾನು ಉತ್ತರಾಭಿಮುಖವಾಗಿ ದೇವ್ರನ್ನ ಇಟ್ಟಿದ್ದೀನಿ ಅಂತ ಹೇಳಿದೆ, ಆದರೆ ಕೆಲವರೆಲ್ಲ ಆ ರೀತಿ ಇಡಬಾರ್ದು ಅಂತೆಲ್ಲ ಕೆಲವು ಗುರೂಜಿಯವ್ರ ಚಾನಲ್ದು ಇದೆಲ್ಲ ಲಿಂಕೆಲ್ಲ ಹೇಳಿದ್ರು. ಅಂದರೆ ಇಂಥ ಚಾನಲ್ ನೋಡಿ ಅಲ್ಲಿ ಆ ಥರ ಹೇಳಿದ್ದಾರೆ ಅಂತೇಳಿ ನಾನು ಕೂಡ ಸ್ವಲ್ಪ ಚೆಕ್ ಮಾಡಿದೆ. ಅದರಲ್ಲಿ ಸಚ್ಚಿದಾನಂದ ಗುರೂಜಿ ಅಂತ ಬರ್ತಾರೆ. ನಾನು ಕೂಡ ಅವ್ರನ್ನ ತುಂಬ ಸಲ ವೀಡಿಯೋಸ್ ನೋಡ್ತಾ ಇದ್ದೆ ಟಿವಿಯಲ್ಲಿ ಬಂದಾಗೆಲ್ಲ. ಅವ್ರ ವೀಡಿಯೋದಲ್ಲೂ ಕೂಡ ಹಂಗೆ ಹೇಳಿದ್ದಾರೆ, ಉತ್ತರಾಭಿಮುಖವಾಗಿ ಇಡಬಾರ್ದು, ಪೂರ್ವಕ್ಕೆ ಇಲ್ಲ ಪಶ್ಚಿಮಾಭಿಮುಖವಾಗಿ ಇಡಬೇಕು ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಆ ಕೆಲಸ ಸಾಯಂಕಾಲ ಮಾಡೋಣ ಅಂತೇಳಿ ಅದನ್ನು ಕೂಡ ಪ್ಲ್ಯಾನ್ ಮಾಡಿಕೊಂಡೆ. ಪ್ಲ್ಯಾನ್ ಮಾಡಿಕೊಂಡು ಫಸ್ಟ್ ಇದನ್ನೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಳ್ಳೋಣ ಅಂತೇಳಿ. ತುಂಬ ಜನ ಆರ್ಗನೈಸೇಷನ್ ವಿಡಿಯೋ ಕೇಳ್ತಾನೇ ಇದ್ದೀರಾ, ಮನೆ ಆರ್ಗನೈಸ್ ಮಾಡೋದನ್ನೆಲ್ಲ ವಿಡಿಯೋದಲ್ಲಿ ಶೇರ್ ಮಾಡಿ ಅಂತೇಳಿ. ಹಂಗಾಗಿ ಇವತ್ತು ಅದೇ ವಿಡಿಯೋ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಗುಡಿಸ್ಕೊಂಡಿದ್ದು ಅಲ್ಲಿ ಸ್ವಲ್ಪ ಎಲ್ಲ ಗುಡಿಸ್ಕೊಂಡಾದ್ಮೇಲೆ ಆ ಕೆಳಗಡೆ ಎಲ್ಲ ಒರೆಸ್ಬಿಟ್ಟು ಈ ಒಂದು ವಾಷಿಂಗ್ ಮಿಷಿನ್ಗೆ ಕವರ್ ಹಾಕಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಆ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆಯೇ ದೇವ್ರ ಮನೆಗೆ ನೀವು ಹೇಳಿದ್ರಿ ನನಗೆ, ದೇವ್ರಿಗೆ ಒಂದು ಇದನ್ನು ತೊಗೊಳ್ಳಿ, ಮಂಟಪ ತೊಗೊಳ್ಳಿ, ಮಂಟಪ ತೊಗೊಂಡು ಮಂಟಪದೊಳಗೆ ಇಡಿ ಅಂತೇಳಿ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ಆಲ್ರೆಡಿ. ಆ ಮಂಟಪ ತೊಗೊಂಡ್ರೆ ಇಲ್ಲೊಂದು 2 ವರ್ಷ ಇರ್ಬೋದು. ಅದಾದಮೇಲೆ ನಾವು ಊರಿಗೆ ಹೋದಾಗ ನಮ್ಮ ಮನೆಯಲ್ಲಿ ಕೂಡ ನಮ್ಮ ಸ್ವಂತ ಮನೆ ಏನಿದೆ ಅದರಲ್ಲೂ ಕೂಡ ದೇವ್ರ ಮನೆ ಇದೆ. ಸೊ ಅಲ್ಲಿ ಇರೋಕ್ಕಾಗದೆ ನಾವು ಬೇರೆ ಕಡೆ ಹೋಗ್ತೀವಿ, ಶಿಫ್ಟ್ ಆಗ್ತೀವಿ ಅಂತಂದ್ರೂ ದೇವ್ರ ಮನೆ ಇರೋ ಮನೆಗಳೇ ಜಾಸ್ತಿ ಸಿಗುತ್ತೆ ನಮ್ಮ ಕಡೆ.
ಹಂಗಾಗಿ ಸುಮ್ಮನೆ ಆ ಮಂಟಪ ತೊಗೊಂಡ್ರೆ ವೇಸ್ಟ್ ಆಗುತ್ತೆ ಅಂತೇಳಿ ಏನಿದೆ ಅದು ಟೇಬಲ್ ಏನಿದೆ ಆ ಟೇಬಲ್ ಮೇಲೆ ಇಟ್ಬಿಡೋಣ ಅಂತಲೇ ಯೋಚನೆ ಮಾಡಿದೆ. ನಾನು ಮುಂಚೆ ಒಂದು ಹಲಿಗೆ ತೋರಿಸಿದ್ದೆ ನೋಡಿ, ಅದರಲ್ಲಿ ದೇವ್ರನ್ನ ಇಟ್ಟಿದ್ದೆ ಅಲ್ವಾ, ಅದನ್ನು ಬೇರೆ ಕಡೆ ತಿರುಗಿಸಿಟ್ರೆ ಅದು ಕರೆಕ್ಟಾಗಿ ಕಾಣಿಸಲ್ಲ. ಹಂಗಾಗಿ ಟೇಬಲ್ ಮೇಲೆ ಇಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಪೋಸಿಟಲ್ಲಿ ವಾಷಿಂಗ್ ಮಿಷಿನ್ನು, ಸಾರಿ ಫ್ರಿಜ್ ಪಕ್ಕ ಒಂದು ಟೇಬಲ್ ಇದೆ ನೋಡಿ, ದೇವ್ರ ಮನೆ ಕೆಳಗಡೆ ಹಳೆ ಮನೆಯಲ್ಲಿ ಇಟ್ಟಿದ್ನಲ್ಲ ಅದೇ ಟೇಬಲ್ ಮೇಲೆ ದೇವ್ರನ್ನ ಜೋಡಿಸೋಣ ಅಂತ ಯೋಚನೆ ಮಾಡಿದ್ದೀನಿ. ಬಟ್ ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡೋಕ್ಕಾಗಲ್ಲ. ಸ್ನೇಹಿತೆ ಕನ್ನಡ ಚಾನಲಲ್ಲಿ ಆ ವಿಡಿಯೋನ ನಾನು ಇವತ್ತು ನೈಟು ಶೇರ್ ಮಾಡ್ತೀನಿ. ಸಾಧ್ಯವಾದರೆ ಇವತ್ತು ನೈಟ್ ಶೇರ್ ಮಾಡ್ತೀನಿ, ಇಲ್ಲ ನಾಳೆ ಮಾರ್ನಿಂಗ್ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಸ್ನೇಹಿತೆ ಕನ್ನಡ ಚಾನಲಲ್ಲೂ ಕೂಡ ನಾನು ಒಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳು, ಮೋಟಿವೇಶನಲ್ ವಿಡಿಯೋಗಳು, ವ್ಲಾಗ್ಗಳು ಅದನ್ನು ಕೂಡ ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಕವರ್ ಹಾಕಿದ್ದೀನಿ ಫ್ರೆಂಡ್ಸ್. ಕವರೆಲ್ಲ ಹಾಕಿ ನೀಟಾಗಿ ಹಿಂದೆ ಎಲ್ಲ ತಳ್ಳಿಬಿಟ್ಟು ಇಲ್ಲಿ ವಾಷಿಂಗ್ ಮಿಷಿನ್ ಮೇಲೆ ಲಿಕ್ವಿಡ್ಡು ಹಾಗೆಯೇ ರಂಗೋಲಿ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಆರ್ಗನೈಸ್ ಮಾಡಿದ್ದೀನಿ. ಹಾಗೆಯೇ ಅಲ್ಲಿ ಒಂದು ಮೂಲೆ ಸ್ಟ್ಯಾಂಡ್ ಇತ್ತು, ಅದನ್ನೆಲ್ಲೂ ಒಡೆಯೋದಕ್ಕೆ ಮಳೆ ಇಲ್ಲ. ಈ ಮನೆಯಲ್ಲಿ ಎಲ್ಲೂ ಕೂಡ ಮೊಳೆ ಹೊಡೆದಿಲ್ಲ. ಎಲ್ಲಾದರೂ ನೇತಾಕೋಣ ಅಂದರೂ ಕೂಡ ಆಗಲ್ಲ, ಸುಮ್ಮನೆ ನಾವೇ ಮೊಳೆ ಹೊಡ್ಕೋಬೇಕು. ಅದರಲ್ಲೂ ಡ್ರಿಲ್ಲಿಂಗ್ ಮಿಷಿನ್ ತೊಗೊಂಡು ಹೊಡಿಬೇಕಲ್ಲ ಅಂತೇಳ್ಬಿಟ್ಟು ಹಂಗೇನೆ ಇಟ್ಬಿಟ್ಟಿದ್ದೀನಿ. ಎಲ್ಲಾದರೂ ನೋಡಬೇಕು, ಆ ಮೂಲೆ ಸ್ಟ್ಯಾಂಡಿಗೆ ಒಂದು ಒಳ್ಳೆ ಜಾಗ ಮಾಡಿ ಅರೇಂಜ್ ಮಾಡಬೇಕು. ಸೊ ಅದಾದಮೇಲೆ ಇಲ್ಲಿ ಫ್ರಿಜ್ ಮೇಲೆ ನೋಡ್ಬೋದು, ಫ್ರಿಜ್ ಮೇಲೂ ಕೂಡ ಎಲ್ಲ ಹಂಗೇನೆ ತುಂಬಿಟ್ಬಿಟ್ಟಿದ್ದೀನಿ. ಯಾವುದನ್ನೂ ನೀಟಾಗಿ ನಾನು ಆರ್ಗನೈಸ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಏನು ಎಮರ್ಜೆನ್ಸಿಗೆ ಹೆಂಗೆ ಬೇಕು, ಅಡುಗೆ ಮನೆ ಒಂಚೂರು ಸೆಟ್ ಮಾಡ್ಕೊಂಡಿದ್ದೀನಿ, ಪಾತ್ರೆಗಳೆಲ್ಲ ಸ್ವಲ್ಪ ಸೆಟ್ ಮಾಡ್ಕೊಂಡಿದ್ದೀನಿ, ಬಟ್ಟೆಗಳು ಮೇಯ್ನಾಗಿ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬಟ್ಟೆಗಳನ್ನ ಕೂಡ ನಾನು ನೀಟಾಗಿ ಕರೆಕ್ಟಾಗಿ ಮಾಡ್ಕೊಂಡಿಲ್ಲ, ಒಟ್ಟಾರೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಕೂಡ ನೀಟಾಗಿ ಆರ್ಗನೈಸ್ ಮಾಡಬೇಕಿನ್ನು. ಮುಂಚಿನ ಥರ ಎಲ್ಲ ಜೋರಾಗಿ ಫಾಸ್ಟಾಗಿ ಇವಾಗ ಕೆಲಸ ಮಾಡೋಕ್ಕೆ ಆಗಲ್ಲ, ಕಾಲು ನೋವು ಶುರು ಆಗಿಬಿಡುತ್ತೆ.
ಫ್ರೆಂಡ್ಸ್, ಇದು ಟ್ರೈಪಾಡ್ ನೋಡಿ ಮುರ್ಕೊಂಡು ಹೋಗ್ಬಿಟ್ಟಿದೆ, ನೋಡಿ ಮುರ್ಕೊಂಡು ಹೋಗಿದೆ. ಈ ಥರ ನಿಲ್ಲಿಸಿದ್ರೆ ಬಿದ್ದು ಬಿದ್ದು ಹೋಗುತ್ತೆ. ಇಲ್ಲಿ ಹಾಕಿ ಮುರ್ಕೊಂಡು ಹೋಗಿದೆ. ಇಲ್ಲಿ ತುಂಬ ಚೆನ್ನಾಗಿತ್ತು ಈ ಟ್ರೈಪಾಡು, ನನಗಂತೂ ತುಂಬ ಫೇವ್ರೇಟು, ಬಟ್ ಮುರ್ಕೊಂಡು ಹೋಗಿದೆ. ಇವಾಗ ನಾನು ಇದು ಸೆಲ್ಫಿ ಸ್ಟಿಕ್ ಥರ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಸ್ಟ್ಯಾಂಡ್ ಥರ ಇದೆ, ಅದರಲ್ಲೇ ವೀಡಿಯೋ ಮಾಡ್ತಾ ಇರೋದು. ಟ್ರೈಪಾಡ್ ಆರ್ಡ್ರ್ ಮಾಡಿದ್ದೀನಿ ಫ್ಲಿಪ್ಕಾರ್ಟಲ್ಲಿ, ನೋಡೋಣ ಯಾವತ್ತು ಬರುತ್ತೆ ನೋಡಬೇಕು. ನನಗೆ ಫೇವ್ರೇಟ್ ಟ್ರೈಪಾಡ್ ಇದು, ನನ್ನ ಹಸ್ಬೆಂಡ್ ಗಿಫ್ಟ್ ಕೊಟ್ಟಿದ್ದು ಬರ್ತಡೆಗೆ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ನೋಡಿ, ಮನೆ ಖಾಲಿ ಮಾಡಬೇಕಾದ್ರೆ ಈ ರೀತಿ ಮುರ್ಕೊಂಡು ಹೋಗಿದೆ, ನಿಲ್ಸೋಕ್ಕಾಗಲ್ಲ. ಚಿಕ್ಕ ಅಡುಗೆ ಮನೇಲಿ ಹಿಂಗೆ ಹೆಂಗೋ ಅಡ್ಜಸ್ಟ್ ಮಾಡಿ ನಿಲ್ಲಿಸ್ಕೋಬೋದು, ಹಾಗೆ ಜಾರ್ಕೊಂಡು ಹೋಗ್ಬಿಡುತ್ತೆ, ಅದೇ ಪ್ರಾಬ್ಲಮ್ ಇದು.
ಹಾಗೆ ಫ್ರಿಜ್ಜನ್ನ ಈ ರೀತಿ ಆಪೋಸಿಟ್ ಯಾಕೆ ಇಟ್ಟಿದ್ದೀನಿ ಅಂದರೆ ಅಲ್ಲೊಂದು ಪ್ಲಗ್ ಕನೆಕ್ಷನ್ ಇದೆ. ಮುಂಚೆ ಟಿವಿ ಇಟ್ಟಿದ್ನಲ್ಲ ಸ್ಟಾರ್ಟಿಂಗ್ ಬಂದಾಗ, ಅಲ್ಲೇ ಫ್ರಿಜ್ ಇಡೋಣ ಅಂತ ಯೋಚನೆ ಮಾಡಿದೆ. ಬಟ್ ದಿವಾನ್ ಕಟಿಂಗ್ ಹಾಕಿರೋದ್ರಿಂದ ಅದರ ಆಪೋಸಿಟ್ ಕರೆಕ್ಟಾಗಿ ನಾವು ಟಿವಿ ಇಟ್ಟರೆ ಚೆನ್ನಾಗಿ ಕಾಣುತ್ತಂತೇಳಿ ಟಿವಿನ ಆಪೋಸಿಟ್ ಇಟ್ಟಿದ್ದಾಯಿತು. ಆಮೇಲೆ ಅಲ್ಲಿಗೆ ನಾವು ಈ ಶೋಕೇಶ್ ಹತ್ರ ಟಿವಿಗೆ ವೈಯರ್ ಕಲೆಕ್ಷನ್ನು ಎಲ್ಲ ಇದೆ, ಅಂದರೆ ಡಿಶ್ ಕಲೆಕ್ಷನ್ನಿಗೆ ವೈಯರ್ ಬರುತ್ತಲ್ಲ ಅದೆಲ್ಲ ಇದೆ ಅಲ್ಲಿ. ಬಟ್ ಅಲ್ಲಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ಅಲ್ಲಿ ನಾವು ಗೋಡೆಗೆ ಹೊಡೆಯೋಕ್ಕೆ ಸರಿ ಆಗೋದಿಲ್ಲ, ಟಿವಿ ತುಂಬ ಕೆಳಗೆ ಡೌನಿಗೆ ಆಗುತ್ತೆ, ಯಾಕಂದರೆ ಮೇಲೆ ಶೋಕೇಶ್ ಇರೋದ್ರಿಂದ. ಸರಿ ಅಂತೇಳ್ಬಿಟ್ಟು ಶೋಕೇಶು ಸ್ವಲ್ಪ ಮರೆಯಾದರೂ ಪರವಾಗಿಲ್ಲ ಅಂತೇಳಿ ಇಲ್ಲಿಗೇ ಫ್ರಿಜ್ ಇಟ್ಟಿದ್ದೀನಿ. ಹಾಗೆ ಮನೆ ಸಾಕಾಗುತ್ತಾ ಅಂತ ನೀವು ಕೇಳ್ಬೋದು. ಮನೆ ಫ್ರೀಯಾಗೇ ಇದೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ಐಟಮ್ಸ್ ಇಟ್ಟರು ಇನ್ನೂ ಕೂಡ ಫ್ರೀಯಾಗಿದೆ. ನೀವು ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತೇಳಿ. ತುಂಬ ಏನು ಹಿಂಸೆ ಹಿಂಸೆ ಅಂತ ಏನು ಅನ್ನಿಸ್ತಾ ಇಲ್ಲ, ಮನೆ ದೊಡ್ಡದಾಗಿರೋದ್ರಿಂದ ಫ್ರೀಯಾಗಿದೆ ಅಂತಲೇ ಅನ್ನಿಸ್ತಾ ಇದೆ ನನಗೆ. ಬೆಡ್ರೂಮ್ ಕೂಡ ತುಂಬಾ ದೊಡ್ಡದಾಗಿದೆ, ಬಾತ್ರೂಮ್ ಟಾಯ್ಲೆಟು ಕೂಡ ದೊಡ್ಡದಾಗಿದೆ. ಅಡುಗೆ ಮನೆ ಸ್ವಲ್ಪ ಚಿಕ್ಕದಾಗಿದೆ, ಅಂದರೆ ಮುಂಚೆ ಅಡುಗೆ ಮನೆಗಿಂತ ಇದು ಸ್ವಲ್ಪ ದೊಡ್ಡದಾಗಿದೆ. ಫ್ರಿಜ್ಜೆಲ್ಲ ಒರೆಸಿ ಆದಮೇಲೆ ಫ್ರಿಜ್ ಮೇಲೆ ಫ್ರಿಜ್ ಕವರೆಲ್ಲ ಹಾಕಿ ಹಾಗೆಯೇ ಎಲ್ಲದನ್ನು ಜೋಡಿಸ್ತಾ ಇದ್ದೀನಿ. ಹಾಗೆ ಫ್ರಿಜ್ಜನ್ನ ಇಲ್ಲಿ ಇಟ್ಟಿದ್ದರಿಂದ ತನು ಫೋಟೋ ಎಲ್ಲ ಶೋಕೇಶಲ್ಲಿ ಮರೆಯಾಗಿಬಿಟ್ಟಿತ್ತು, ಆ ಫ್ಲವರ್ ವಾಸು ಅದೆಲ್ಲ ಮರೆಯಾಗಿತ್ತು, ಹಂಗಾಗಿ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಏನೆಲ್ಲ ನಮ್ಮ ಮನೆಯಲ್ಲಿ ಫ್ಲವರ್ದು ಇದು ಮೀಶೋಯಿಂದ ತರಿಸಿದ್ನಲ್ವ, ಆ ಫ್ಲವರ್ ವಾಸ್ಗಳು ಅವೆಲ್ಲ ಏನಿತ್ತು ಅದನ್ನೆಲ್ಲ ನಾನು ನೀಟಾಗಿ ಶೋಕೇಶಿಗೆ ಜೋಡಿಸಿದ್ದೀನಿ. ಒಂದಿಷ್ಟು ಕಪ್ಗಳನ್ನ ಜೋಡಿಸಿಟ್ಟಿದ್ದೀನಿ, ಗಡಿಯಾರ ಕೂಡ ಅಲ್ಲೇ ಇಟ್ಟಿದ್ದೀನಿ. ನಾನು ಹೇಳಿದ್ನಲ್ಲ, ಒಂದು ಮೊಳೆ ಇಲ್ಲ ಈ ಮನೆಯಲ್ಲಿ, ಎಲ್ಲದಕ್ಕೂ ಮೊಳೆ ಹೊಡ್ಕೋಬೇಕು. ಹಾಗಾಗಿ ಗಡಿಯಾರ ಕೂಡ ನಾನು ಶೋಕೇಸಲ್ಲೇ ಇಟ್ಟಿದ್ದೀನಿ. ಒಟ್ಟಾರೆಯಾಗಿ ಮನೆ ಅಂತೂ ತುಂಬ ಕಂಫರ್ಟಬಲ್ ಆಗಿದೆ ನಮಗೆ, ತುಂಬ ತಂಪಾಗಿದೆ. ಯಾಕಂದರೆ ಕೆಳಗಡೆ ಫ್ಲೋರ್ ಇರೋದ್ರಿಂದ, ಫಸ್ಟ್ ಫ್ಲೋರ್ ಇರೋದ್ರಿಂದ ತುಂಬ ತಂಪಾಗಿದೆ ಮನೆ. ಸ್ವಲ್ಪ ಅಡುಗೆ ಮನೆಗೆ ಒಂಚೂರು ಬೆಳಕು ಕಡಿಮೆ ಅನಿಸುತ್ತೆ ನನಗೆ, ಅಡುಗೆ ಮನೆಗೆ ಮತ್ತು ಹಾಲ್ಗೆ. ಚೆನ್ನಾಗಿ ಬಿಸಿಲು ಬಂದಾಗಂತೂ ತುಂಬ ಚೆನ್ನಾಗಿ ಬೆಳಕು ಬರುತ್ತೆ, ಬಿಸಿಲಿಲ್ಲ ಅಂದಾಗ ಸ್ವಲ್ಪ ಕತ್ಲು ಅನ್ನಿಸ್ತಿರುತ್ತೆ. ನಾವು ಮುಂಚೆ ಇದ್ದಿದ್ದ ಮನೆಯಷ್ಟು ಬೆಳಕಿಲ್ಲ ಈ ಮನೆಗೆ. ಬೆಡ್ರೂಮ್ಗಂತೂ ಸೂಪರ್ ಬೆಳಕು ಬರುತ್ತೆ, ಬೆಡ್ರೂಮ್ಗೆ ಟಾಯ್ಲೆಟಿಗೆಲ್ಲ ಚೆನ್ನಾಗಿ ಬೆಳಕು ಬರುತ್ತೆ. ನೀವು ನೋಡಿದ್ದೀರ, ನಾನು ತೋರಿಸಿದ್ದೀನಿ. ಬಾಲ್ಕನಿ ಕಿಟಕಿ ಎರಡು ದೊಡ್ಡ ದೊಡ್ಡದು ಇರೋದ್ರಿಂದ ತುಂಬ ಚೆನ್ನಾಗಿ ಬೆಳಕು ಬರುತ್ತೆ. ಹಾಗೆ ಈ ಡಾಲ್ಗಳನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಇಡೋದು ಅಂತಲೇ ಅಲ್ಲಿ ಈಗ ಸರಿಯೇ ಆಗ್ತಾಯಿಲ್ಲ. ಎಲ್ಲ ಈಗ ಫ್ರಿಜ್ ಮೇಲೆ ಸ್ವಲ್ಪ ವಾಸು ಹಾಗೆ ಗೊಂಬೆ ಅದನ್ನೆಲ್ಲ ಇಡ್ತಾಯಿದ್ದೀನಿ. ಇನ್ನು ಅಲ್ಲಿ ಟೇಬಲ್ ಏನಿದೆ ನೋಡಿ, ಆ ಟೇಬಲೆಲ್ಲ ತೆಗೆದ ಮೇಲೆ ಇನ್ನೂ ಕೂಡ ಅಲ್ಲಿ ಫ್ರೀ ಆಗುತ್ತೆ. ಫ್ರೆಂಡ್ಸ್, ತುಂಬ ಜನ ಏನು ಹೇಳ್ತಾರೆ ಅಂತ ಹೇಳಿದರೆ ರೆಂಟ್ ಜಾಸ್ತಿ ಆಯಿತು ಅಂತ ಹೇಳ್ತಾರೆ ಮನೆಗೆ. ಫ್ರೆಂಡ್ಸ್, ಈ ಏರಿಯಾದಲ್ಲಿ ರೆಂಟ್ ಇರೋದೇ ಅಷ್ಟು. ನಾವು ಇನ್ನೂ ಒಂದು ಸ್ವಲ್ಪ ಮುಂದೆ ಅಲ್ಲಿ ಸ್ಕೂಲ್ ಪಕ್ಕಕ್ಕೆ ಹೋದ್ವಿ ಅಂದರೆ ಇದೇ ಮನೆ, ಇದಕ್ಕಿಂತ ಚಿಕ್ಕ ಮನೆಯೇ 10,500ರಿಂದ 11,000 ತನಕ ಹೇಳಿದ್ರು. ಈ ಮನೆ ಆದರೂ ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿ ಏನಕ್ಕೆ ಇಷ್ಟಕ್ಕೊಂದು ರೆಂಟು ಅಂತ ಹೇಳಿದ್ರೆ, ಇದು ಇಸ್ರೋ ಲೇಔಟು, ಬಿಕಾಸಿಪುರ ಆ ಏರಿಯಾ ಕಡೆ ಇರೋದು.
ವಸಂತಪುರ ಬರುತ್ತಲ್ವ ಮೇನ್ ರೋಡು, ಅಲ್ಲಿ ಹತ್ರದಲ್ಲಿದೆ. ಇಲ್ಲಿ ತುಂಬ ಸ್ಕೂಲ್ ಇದೆ. ನಿಮಗೆ ಗೊತ್ತಿರೋಂಗೆ ಸಖತ್ತು ಒಳ್ಳೊಳ್ಳೆ ಸ್ಕೂಲ್ಗಳು, ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಆಗಿರ್ಬೋದು, ವೇದಾಂತ್ ಕಾಲೇಜು ಅದೆಲ್ಲ ಇದೆ. ಅದು ಅಲ್ಲದೆ ಫೋರಮ್ ಮಾಲ್ ಕೂಡ ತುಂಬ ಹತ್ರದಲ್ಲಿದೆ. ಸೊ ಹಿಂಗಿರೋದ್ರಿಂದ ಈ ಏರಿಯಾದಲ್ಲಿ ತುಂಬಾ ಕಾಸ್ಟ್ಲಿ, ಅಂದರೆ ಮನೆಗಳು ತುಂಬ ಕಾಸ್ಟ್ಲಿ. ಸೊ ಇನ್ನೂ ಸ್ಕೂಲ್ ಪಕ್ಕ ಕಾಲೇಜ್ ಪಕ್ಕ ನೀವು ಕೇಳಿಬಿಟ್ರೆ ಶಾಕ್ ಆಗ್ತೀರಾ. ಎಲ್ಲ ಡಬಲ್ ಬೆಡ್ರೂಮ್ ಅಂದರೆ 15-20 ಸಾವಿರ ರೂಪಾಯಿ ಹೇಳ್ತಾರೆ. ಸೊ ಈ ಮನೆ ನನಗೆ ಓಕೆ ಅನ್ನಿಸ್ತು, ಯಾಕಂದರೆ ಕಂಫರ್ಟಬಲಿಟಿ ಮುಖ್ಯ. ಸೊ ಯಾವುದಕ್ಕೂ ತೊಂದರೆ ಇಲ್ದಂಗೆ ಕಂಫರ್ಟಬಲ್ ಆಗಿರಬೇಕು, ನೆಮ್ಮದಿಯಾಗಿ ಮನೆ ಒಳಗಡೆ ಇರಬೇಕು, ಅಂದರೆ ಏನು ಸಮಸ್ಯೆ ಇಲ್ಲದಿರೋ ಥರ ಸ್ಕೂಲಿಗೆ ನಿಯರ್ ಆಗಿರಬೇಕು. ನಾನು ಆರಾಮಾಗಿ ಓಡಾಡ್ಕೊಂಡು ಈಗ ನನ್ನ ಮಗಳನ್ನ ಕರ್ಕೊಂಡು ಬಂದು ಕಳಿಸಿ ನಾನು ಎಷ್ಟೋ ಆರಾಮಾಗಿದ್ದೀನಿ ಇಲ್ಲಿ ಬಂದಮೇಲೆ. ಸೊ ನೀವು ಕೂಡ ನೋಡ್ತಾ ಇದ್ದೀರಾ, ರೆಗ್ಯುಲರಾಗಿ ವೀಡಿಯೋಸ್ ಕೇಳ್ತಾ ಇದ್ದೀರಾ. ನಾನು ರೆಗ್ಯುಲರ್ ವೀಡಿಯೋಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ ಸಾಧ್ಯವಾದಷ್ಟು. ಸೊ ಆ ಮನೆ ತುಂಬಾ ಚೆನ್ನಾಗಿತ್ತು, ಅದರಲ್ಲೇನು ಡೌಟ್ ಇಲ್ಲ. ಮನೆಯಲ್ಲೇನಂತ ನನಗೆ ಸಮಸ್ಯೆ ಅಂತ ಏನಿರಲಿಲ್ಲ. ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ನಾನು ಆ ಮನೇನ ಖಾಲಿ ಮಾಡಿದೆ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನೀರಿನ ಪ್ರಾಬ್ಲಮ್ ಕೂಡ ಇತ್ತು. ಅದು ಅಲ್ಲದೆ ಅಲ್ಲಿಂದ ಸ್ವಲ್ಪ ಸ್ಕೂಲಿಗೆ ದೂರ ಆಗ್ತಾಯಿತ್ತು. ಬ್ಯಾಗ್ ಹೊತ್ಕೊಂಡು ನಾನು ಹೋಗಿ ಕರ್ಕೊಬರೋಕ್ಕಾಗ್ತಾ ಇರಲಿಲ್ಲ. ನನ್ನ ಹಸ್ಬೆಂಡು ಡ್ಯೂಟಿ ಬಿಟ್ಟು ಬೆಳಗ್ಗೆ ಪಾಪ ಅವರು ಡ್ಯೂಟಿಗೆ ಹೋಗಿ, ಬೆಳಗ್ಗೆ ನನ್ನ ಮಗಳನ್ನ ಬಿಟ್ಟಾದ್ಮೇಲೆ ಡ್ಯೂಟಿಗೆ ಹೋಗಬೇಕಾಗಿತ್ತು. ಆಮೇಲೆ ಮಧ್ಯಾಹ್ನ ಅವರು ಎಷ್ಟೇ ದೂರ ಇದ್ದರೂ ಬಂದುಬಿಟ್ಟು ಸ್ಕೂಲಿಂದ ಮಗಳನ್ನ ಕರ್ಕೊಂಬರ್ಬೇಕಾಗಿತ್ತು. ಯಾಕಂದರೆ ನನಗೂ ಕಾಲು ನೋವು, ಬ್ಯಾಗ್ ಹೊತ್ಕೊಂಡು ನಡೆಯೋಕ್ಕಾಗಲ್ಲ ಅಂತೇಳಿ. ಅದರಿಂದ ಕೂಡ ನಮಗೆ ದುಡಿಮೆ ಕೂಡ ಕಡಿಮೆ ಆಗ್ತಾಯಿತ್ತು. ಸೊ ಬೇಡ, ಸ್ವಲ್ಪ ರೆಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಹತ್ರದಲ್ಲಿ ನೋಡ್ಕೊಳ್ಳೋಣ, ನನ್ನ ಹೆಲ್ತ್ಗೂ ಕೂಡ ಒಳ್ಳೆಯದು. ಸರ್ಜರಿ ಅಂತೆಲ್ಲ ಹೋದ್ರ ಮೇಲೆ ನನಗೆ ಇನ್ನೂ ಕಷ್ಟ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡಿಯೇ ನಾನು ಈ ಮನೇನ ಚೂಸ್ ಮಾಡಿಕೊಂಡೆ. ಸೊ ಈ ಮನೆ ನನಗೆ ತುಂಬಾ ಚೆನ್ನಾಗಿದೆ ಅನ್ನಿಸ್ತಾ ಇದೆ. ಎಲ್ಲದಕ್ಕೂ ಆರಾಮಿದೆ, ಪ್ರತಿ ವಸ್ತು ಕೆಳಗಡೆ ಸಿಗೋದ್ರಿಂದ ಯಾವುದಕ್ಕೂ ಕೂಡ ನನ್ನ ಹಸ್ಬೆಂಡ್ಗೆ ನಾನು ಅತ್ತನ್ನಿ ಇತ್ತನ್ನಿ ಅಂತ ಹೇಳೋ ಹಾಗಿಲ್ಲ. ಪ್ರತಿಯೊಂದಕ್ಕೂ ಕೂಡ ನಾನೇ ಹೋಗ್ತೀನಿ. ಒಂದು ಪೂಜೆಗೆ ಎಮರ್ಜೆನ್ಸಿಗೆ ಹೂ ಬೇಕು ಅಂದ್ರೂ ಹೂ ಸಿಗುತ್ತೆ, ತರಕಾರಿ ಸಿಗುತ್ತೆ, ಹಾಲು ಸಿಗುತ್ತೆ, ಎಲ್ಲದಕ್ಕೂ ಅನುಕೂಲವಾಗಿರೋದ್ರಿಂದ ನನಗೆ ಈ ಮನೆ ತುಂಬಾ ಎಲ್ಲದಕ್ಕೂ ಅನುಕೂಲ ಆಗಿದೆ. ಓಕೆ, ಟೇಬಲೆಲ್ಲ ಒರೆಸ್ಕೊಂಡಿದ್ದಾಯಿತು. ಒರೆಸ್ಕೊಂಡೆಲ್ಲ ಆದಮೇಲೆ ಇವಾಗೆಲ್ಲ ಜೋಡಿಸಿದ್ದು ಆಯಿತು. ಹಾಗೆ ಈ ಸೆಂಟ್ರ್ ಟೇಬಲ್ಲು ಕೂಡ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆ ಹೋಮ್ ಟೂರ್ ಕೇಳ್ತಾ ಇದ್ದೀರಾ, ಇನ್ನೊಂಚೂರು ನಾನು ಆರ್ಗನೈಸ್ ಮಾಡಬೇಕು. ಹೋಮ್ ಟೂರ್ ಮಾಡಬೇಕಂದ್ರೆ ಇನ್ನು ಬೆಡ್ರೂಮು ಸ್ವಲ್ಪ ಇನ್ನೊಂಚೂರು ಸೆಟ್ ಮಾಡಬೇಕು. ಡ್ರೆಸ್ಸಿಂಗ್ ಟೇಬಲು ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೀನಿ, ಇನ್ನು ಅದನ್ನು ಕೂಡ ಎಲ್ಲ ಜೋಡಿಸ್ಕೊಬೇಕು. ಅದೆಲ್ಲ ಜೋಡಿಸ್ಕೋಬೇಕು. ಅದಾದಮೇಲೆ ಸ್ಕ್ರೀನ್ ಸೆಟ್ ಹಾಕಿಲ್ಲ ಫ್ರೆಂಡ್ಸ್. ಈ ಓನರ್ಗೆ ಹೇಳಿದ್ವಿ ನಾವು ಬಂದ ತಕ್ಷಣವೇ ಸ್ಕ್ರೀನ್ಗೆ ಒಂದು ಇದಾಕ್ಸ್ಕೊಡಿ, ಸ್ಕ್ರೀನ್ ಸೆಟ್ಗಳಿಲ್ಲ ಅಂತೇಳಿ ಹಾಕ್ಸ್ಕೊಡಿ ಅಂತ ಕೇಳಿದ್ರೆ ಅವ್ರು ಬರೀ ನಾಬ್ಗಳು ಬರುತ್ತೆ ನೋಡಿ, ಪೈಪ್ ಇಲ್ಲ, ಬರೀ ನಾಬ್ಗಳು ಮಾತ್ರ ಹಾಕ್ಕೊಟ್ಟಿದ್ದಾರೆ. ಪೈಪಿಗೆ ಹೇಳಿದೆ ಪೈಪ್ ಹಾಕ್ಕೊಡಿ ಅಂತೇಳಿ ಹೇಳಿ 4-5 ದಿನ ಆಯಿತು. ಇನ್ನೂ ಕೂಡ ಹೌದೇನಮ್ಮ ಅವ್ರು ಹಾಕ್ಕೋಗಿಲ್ವಾ, ನಾನು ಕಾರ್ಪೆಂಟ್ರಿಗೆ ಹೇಳಿದ್ದೆ ಅಂತಂದರು.
ಕಾರ್ಪೆಂಟ್ರ್ ಹಾಕೋಗಿಲ್ವೋ ಇಲ್ಲ ಇವರೇ ಹಾಕ್ಸಿಲ್ವೋ ಗೊತ್ತಿಲ್ಲ, ಇನ್ನೂ ಒಂದು ಸತಿ ಕೇಳಬೇಕು. ಯಾಕಂದರೆ ಗ್ಲಾಸ್ ಹೆಂಗೆ ಅಂತೇಳಿದ್ರೆ ಈ ಮನೆ ಗ್ಲಾಸು ಹಗ್ಲೊತ್ತು ಹೊರ್ಗಡೆ ಕಾಣಿಸುತ್ತೆ, ರಾತ್ರಿ ಹೊತ್ತು ಒಳಗಡೆ ಕಾಣಿಸುತ್ತೆ ಗ್ಲಾಸಲ್ಲಿ. ಆ ಥರ ಇರೋದ್ರಿಂದ ಸ್ಕ್ರೀನ್ ಬೇಕೇ ಬೇಕು ಇದಕ್ಕೆ. ಸೊ ಹಂಗಾಗಿ ಓನರ್ ಹತ್ರ ಹೇಳಬೇಕು. ಆಲ್ಮೋಸ್ಟ್ ಇವಾಗ ನಾವೇ ಪ್ಲಂಬಿಂಗ್ ಕೆಲಸ ಅದು ಇದು ಅಂತೆಲ್ಲ ನಮ್ಮದೇ ದುಡ್ಡು ಸುಮಾರು ಒಂದು 2,000-2,500 ತನಕ ನಮ್ಮದೇ ಅಮೌಂಟು ಖರ್ಚಾಗಿದೆ. ನಲ್ಲಿಗೆಲ್ಲ ನಾವೇ ಮಾಡ್ಕೊಂಡಿದ್ದು, ಅದೆಲ್ಲ ನೀವೇ ಮಾಡ್ಕೋಬೇಕು ಅಂತಂದರು, ಹಾಗಾಗಿ ನಾವೇ ಮಾಡ್ಕೊಂಡಿದ್ದೀವಿ. ಯಾಕಂದರೆ ವಾಷಿಂಗ್ ಮಿಷಿನು ಬೇಕಿತ್ತು, ವಾಟರ್ ಫಿಲ್ಟ್ರದ್ದು ಬೇಕಿತ್ತು, ಗೀಝರು ಕೂಡ ಬೇಕಿತ್ತು, ನಮಗೆ ಇಂಪಾರ್ಟೆಂಟ್ ಇತ್ತು. ಹಂಗಾಗಿ ಅದು ಮೂರಕ್ಕೂ ಕೂಡ ಐಟಮ್ಸ್ ಎಲ್ಲ ತಂದ್ಕೊಂಡು ಎಲ್ಲ ಫಿಟ್ಟಿಂಗ್ಸ್ ಎಲ್ಲ 2,500ರಿಂದ 3,000 ರೂಪಾಯಿ ತನಕ ನಮ್ಮದೇ ಖರ್ಚಾಗಿದೆ. ಇವಾಗ ಸ್ಕ್ರೀನ್ ಸೆಟ್ಟಿಗೂ ಕೂಡ ಅಂದರೆ ಆ ಪೈಪಿಗೂ ಕೂಡ ನಾವೇ ದುಡ್ಡು ಹಾಕ್ಬೇಕಲ್ಲ ಅಂತ ನನ್ನ ಹಸ್ಬೆಂಡು ಓನರ್ ಹತ್ರ ಹೇಳು ಹೇಳು ಅಂತಿದ್ದಾರೆ. ನಾನು ಹೇಳಿದರು, ಅವ್ರು ಯಾಕೋ ಇನ್ನೂ ಕಿವಿಗೆ ಹಾಕ್ಕೊಂಡಿಲ್ಲ, ಇನ್ನೊಂದು ಸತಿ ಹೇಳಬೇಕು. ಸ್ಕ್ರೀನ್ ಹಾಕಿದ ಮೇಲೆ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ ಲಕ್ಷಣವಾಗಿ. ಆವಾಗ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಓಕೆ, ಇವಾಗ ಎಲ್ಲ ಗುಡಿಸ್ಕೊಂಡಿದ್ದಾಯಿತು. ಇವಾಗ ಮನೆಯೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಎಲ್ಲ ಬೆಡ್ರೂಮಿಂದ ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದೆ, ಇವಾಗ ಒರೆಸ್ಕೊತಾ ಇದ್ದೀನಿ. ಅಡುಗೆ ಮಾಡೋಣ ಬೇಗ ಅಂತಲೇ ಅಂದ್ಕೊಂಡೆ, ಮತ್ತು ಇವಾಗ ಮಾಡೋಷ್ಟೊತ್ತಿಗೆ ನನಗೂ ಸುಸ್ತಾದಂಗೆ ಆಯಿತು. ಇವಾಗ ಏನಾದರೂ ಅರ್ಜೆಂಟಿಗೆ ಮಧ್ಯಾಹ್ನಕ್ಕೆ ಏನಾದರೂ ಮಾಡ್ಕೊಂಡು ತಿನ್ನೋದು, ರೈಸ್ ಮಾಡಿಕೊಂಡು, ಹೆಂಗಿದ್ರು ದೋಸೆಗೆ ಆಲೂಗಡ್ಡೆ ಪಲ್ಯ ದೋಸೆ ಹಿಟ್ಟು ಕೂಡ ಇದೆ, ತಿಂತೀನಿ ಅಂದರೆ ದೋಸೆ ಹಾಕ್ಕೊಡೋಣ, ಇಲ್ಲದೆ ಹೋದರೆ ಸ್ವಲ್ಪ ಮೊಸರು ಕೂಡ ತಂದಿರೋದಿದೆ, ಮೊಸರಿದೆ, ರೈಸಿಗೆ ಮತ್ತು ಮೊಸರು ಒಗ್ಗರಣೆ ಹಾಕ್ಕೊಡೋಣ ಅಂತ ಅಂದ್ಕೊಂಡೆ ತನುಗೆ. ಅವಳು ಕೇಳಿಬಿಟ್ಟು ಮಾಡಿಕೊಟ್ರಾಯ್ತು. ಸಂಜೆಗೆ ನಾನು ಪೂಜೆ ಎಲ್ಲ ಮುಗಿಸಿದ ಮೇಲೆ ನೈಟಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹೀಗೇ ಈ ಒಂದು ಕೆಲಸ ಮಾಡೋಣ ಅಂತ ಅನ್ಕೋತೀನಿ, ಇನ್ನೇನೇನೋ ಕೆಲಸ ಮಾಡ್ಕೋತೀನಿ. ಸೊ ಮನೆಯೆಲ್ಲ ನೀಟ್ ಆಯ್ತಲ್ಲ ಅನ್ನೋದೇ ಒಂದು ಖುಷಿ, ಇನ್ನೂ ಎಲ್ಲ ನೀಟಾಗಿ ಆರ್ಗನೈಸ್ ಆಯ್ತಲ್ಲ ಅಂತೇಳಿ ಇನ್ನೊಂದು ಚೂರು ಬ್ಯಾಲೆನ್ಸ್ ಇದೆ, ಅದನ್ನ ಕೂಡ ಮುಗಿಸ್ಕೋತೀನಿ. ಓಕೆ, ವ್ಲಾಗ್ ಇವತ್ತು ಇಷ್ಟೇ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗೆ ನೀವು ಹೇಳಿದಂಥ ಒಂದಷ್ಟು ಕಮೆಂಟ್ಸ್ಗಳೇನಿತ್ತು ಅದಕ್ಕೂ ಕೂಡ ಆನ್ಸರ್ ಕೊಟ್ಟಿದ್ದೀನಿ. ಹಾಗೆಯೇ ಪ್ಲೀಸ್ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಹಾಗೆ ನಾನು ಇದರ ಮುಂದುವರೆದ ಭಾಗನ ಸ್ನೇಹಿತೆ ಕನ್ನಡ ಚಾನಲಲ್ಲಿ ಶೇರ್ ಮಾಡ್ತೀನಿ. Thank you for watching. Bye, take care.